ಉಪಮುಖ್ಯಮಂತ್ರಿ DK Shivakumar ಅವರು ಹೊಸ ವರ್ಷಾಚರಣೆಗೆ ವಿದೇಶಕ್ಕೆ ಹೋಗಿದ್ರು. ಕೆನಡಾ, ಟರ್ಕಿಗೆ ಹೋಗಿದ್ರು ಅಂತಾರೆ, ಅದನ್ನ ಅವರೇ ಹೇಳಬೇಕು. ಬಟ್ನಲ್ಲಿ ವಿದೇಶಕ್ಕೆ ಹೋಗಿದ್ರು ಅವರು. ಆ ಕಡೆ ಫಾರಿನಿಗೆ ಹೋದರೆ ಈ ಕಡೆ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಆಗುತ್ತೆ. ಸ್ವತಃ ಮುಖ್ಯಮಂತ್ರಿಗಳು ಬರ್ತಾರೆ. ಸ್ವತಃ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ ಒಳ ರಾಜಕಾರಣದಲ್ಲಿ ಪ್ರಶ್ನೆಗಳೇ ಇಲ್ಲದೆ ಇರುವಾಗ ಇಂಥ ಡಿನ್ನರ್ ಮೀಟಿಂಗ್ಗಳು ಎಷ್ಟಾಗ್ತವೋ ಎಷ್ಟು ಹೋಗ್ತವೋ, ಮಾಧ್ಯಮಗಳು ಕೂಡ ಅಷ್ಟು ಗಮನ ಕೊಡೋದಿಲ್ಲ. ಆದರೆ ತುಂಬ ವಿಷಯ ಚರ್ಚೆ ಇಲ್ಲಿರುವಾಗ ಇಂಥ ಡಿನ್ನರ್ ಮೀಟಿಂಗ್ಗಳಿಗೆ ಬರಬೇಕಾದ ಮಹತ್ವ ಸಹಜವಾಗಿ ಬರುತ್ತೆ. ಮುಖ್ಯಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಬಂದ ಡಿನ್ನರ್ ಮೀಟಿಂಗ್ನಲ್ಲಿ ಇನ್ನು 4 ಜನ ಸಚಿವರಿದ್ರು. ಸೇರಿದವರೆಲ್ಲರೂ ಅಹಿಂದ ಸಮುದಾಯಗಳಿಗೆ ಸೇರಿದವರು ಅನ್ನುವಂಥದ್ದು ಕೋಇನ್ಸಿಡೆನ್ಸ್ ಇರಕ್ಕೆ ಸಾಧ್ಯನಾ? ಇದು ಕಾಕತಾಳೀಯ ಮಾತ್ರ ಆಗಿರೋದಕ್ಕೆ ಸಾಧ್ಯನಾ? ಸಹಜವಾಗಿ ಒಂದು ನ್ಯೂಸ್ ವ್ಯಾಲ್ಯೂ ಬಂತು ಈ ಡಿನ್ನರ್ ಮೀಟಿಂಗಿಗೆ. ಒಳಗಡೆಯಿಂದ ಬಂದ ಸುದ್ದಿಗಳು ಹಾಗೆ ಇದ್ವು. ಏನು ವಿಷಯ ಚರ್ಚೆ ಆದವು ಅಂದರೆ, ನಮ್ಮ ನಮ್ಮ ಇಲಾಖೆಗಳಲ್ಲಿ DK Shivakumar interference ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು, KPCC ಅಧ್ಯಕ್ಷರ ಬದಲಾವಣೆಯ ಸಮಯ ಬಂದಿದೆ, ನಮ್ಮನ್ನು ಅಧ್ಯಕ್ಷರನ್ನು ಮಾಡಬೇಕು, ಸಚಿವ ಸಂಪುಟ ಪುನರ್ರಚನೆ ಆಗಬೇಕು, ಅದಕ್ಕೆ ಇಮಿಡಿಯೇಟ್ ಆಗಿ ಮುಖ್ಯಮಂತ್ರಿಗಳ ದಿಲ್ಲಿಗೆ ಹೋಗಿ ಹೈಕಮಾಂಡ್ನ ಪರ್ಮಿಷನ್ ತಗೊಂಡು ಬರಬೇಕು, ಇತ್ಯಾದಿ ಇತ್ಯಾದಿ ವಿಷಯಗಳ ಚರ್ಚೆಯಾದುವಂತೆ. ಈ ಮಧ್ಯೆ ವಿದೇಶದಿಂದ ನೇರವಾಗಿ ಬೆಂಗಳೂರಿಗೆ ಬಂದು ಲ್ಯಾಂಡ್ ಆಗಬೇಕಾಗಿದ್ದ ಉಪಮುಖ್ಯಮಂತ್ರಿಗಳು ನೇರವಾಗಿ ದಿಲ್ಲಿಗೆ ಲ್ಯಾಂಡ್ ಆಗಿದ್ದಾರೆ, ದಿಲ್ಲಿಗೆ ಹೋಗಿದ್ದಾರೆ. ಇವು ಇಂಟರ್ ಕನೆಕ್ಟೆಡ್ ಡೆವಲಪ್ಮೆಂಟ್ ಅನ್ನುವಂತೆ ನೋಡಲಾಗ್ತಾ ಇದೆ. DK Shivakumar ಅವರು ದೆಹಲಿಯಲ್ಲೇ ಲ್ಯಾಂಡ್ ಆಗಿರೋದು ಕುತೂಹಲಕಾರಿ. ಇಲ್ಲಿಗೆ ಬನ್ನಿ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ರು, ತಾವಾಗಿಯೇ DK Shivakumar ಹೋಗಿದ್ದಾರೋ ಗೊತ್ತಿಲ್ಲ.
ಡಿನ್ನರ್ ಮೀಟಿಂಗ್ನ ಇನ್ಸೈಡ್ ಮಾಹಿತಿಯನ್ನು ಹೈಕಮಾಂಡ್ ನಾಯಕರುಗಳ ಜೊತೆಗೆ DK Shivakumar ಹಂಚಿಕೊಳ್ತಾರಂತೆ. ಸುರ್ಜೇವಾಲಾ, KC ವೇಣುಗೋಪಾಲ್ರಿಗೆ ಹೇಳ್ತಾರಂತೆ ಹಿಂಗಿಂಗಾಗಿದೆ ಅಂತ. ಮಾಧ್ಯಮದವ್ರು ಕೇಳಿದ್ರೆ ಮಾತ್ರ ಅದರಲ್ಲಿ ಏನು ಪಾಲಿಟಿಕ್ಸ್ ಇತ್ತು, ಎಲ್ಲರೂ ಊಟಕ್ಕೆ ಸೇರಿದ್ದಾರೆ, ಯಾಕೆ ರಾಜಕೀಯ ಬೆರೆಸ್ತೀರಿ ಅಂತಾನೆ ಅಂತಾರೆ. ವಿದೇಶದಿಂದ ನೇರವಾಗಿ ದೆಹಲಿಗೆ ಬಂದ ನಂತರ ದೆಹಲಿಯಲ್ಲೇ ಮಾತಾಡಿದ್ರು ಉಪಮುಖ್ಯಮಂತ್ರಿ DK Shivakumar ಅವರು. ಡಿನ್ನರ್ ಮೀಟಿಂಗ್ನಲ್ಲಿ ಏನು ರಾಜಕೀಯ ಇಲ್ಲ, ಅವರು ಊಟಕ್ಕೆ ಸೇರಿದ್ರು, ನೀವ್ಯಾಕೆ ರಾಜಕೀಯ ಬೆರೆಸ್ತೀರಿ? ನಾನು ಅನೇಕ ಸಲ ಊಟಕ್ಕೆ ಕರಿತೀನಿ. KPCC ಅಧ್ಯಕ್ಷರ ಬದಲಾವಣೆ, ಕ್ಯಾಬಿನೆಟ್ ಪುನರ್ರಚನೆ ಎಲ್ಲ ನಿಮ್ಮನ್ನು ಬ್ಯುಸಿ ಇಡೋದಕ್ಕೆ ದಾರಿ ತಪ್ಪಿಸ್ತಿದ್ದಾರೆ ಅಂತ ಮಾಧ್ಯಮಗಳಿಗೆ ಹೇಳಿದ್ದು. ಸಂಪುಟ ಪುನರ್ರಚನೆಯ ಬಗ್ಗೆ CMA ಮಾತಾಡ್ತಾರೆ ಅಂದರು, ಕೇಳಿಸ್ಕೊಳ್ಳಿ.
5 ವರ್ಷದಿಂದ ಎಲ್ಲೂ ಹೋಗಿರ್ಲಿಲ್ಲ, ಇರ್ಲಿ ಅಂತ ಒಂದ್ 4 ದಿನ ಹೋಗಿದ್ದೆ. ನೋಡ್ರಿ, ನಿಮ್ ಮನೆಗೆ ನಾವ್ ಬರೋದು, ನಮ್ಮ ಮನೆಗೆ ನೀವು ಬರೋದು. ನಾನು ಮೀಟಿಂಗ್ ಕರೀತಾ ಇರ್ತೀನಪ್ಪ ಆಗಾಗ ಊಟಕ್ಕೆ. ಏನೋ ಒಂದು ಔತಣ ಕೂಟಕ್ಕೆ ಸೇರ್ತೀವಿ, ಅದಕ್ಕೆ ಯಾಕೆ ನೀವ್ ಯಾಕೆ ರಾಜಕಾರಣ ಬೆರೆಸ್ಕೊಳ್ತೀರಿ? ಕೆಲವರೆಲ್ಲ ಹೋಗಿದ್ದಾರೆ, ಈಗ ಎಷ್ಟೋ ಮಂತ್ರಿಗಳೆಲ್ಲ ಹೋಗಿದ್ದಾರೆ. ಬೆಂಗಳೂರಲ್ಲಿರೋರು ಒಂದಾಯ್ತು ಬನ್ನಿ ಸಾಯಂಕಾಲ ಸೇರಿದ್ದಾರೆ, ತಪ್ಪೇನಿದೆ ನೋಡಪ್ಪ? ಯಾವ ಚರ್ಚೆನೂ ಇಲ್ಲ, ನಿಮ್ಮನ್ನ ಬಿಸಿ ಇಡ್ತಾ ಇದ್ದಾರೆ ಅಷ್ಟೇ. ನೋಡಿದ್ರೆ CM cabinet ವಿಚಾರ ಅದೇನು CM ಮಾತಾಡ್ತಾರೆ.
ಇದು ಒಳ್ಳೆ ಆ್ಯಂಗಲ್, ಇದನ್ನು ಉಳಿದ ರಾಜಕಾರಣಿಗಳು ಕಲ್ತ್ಕೋಬೋದು. ನಿಮ್ಮನ್ನು ಬ್ಯುಸಿ ಇಡೋದಕ್ಕೆ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಮಾಧ್ಯಮಗಳಿಗೆ ಹೇಳಬಿಡೋದು. ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ನಮ್ಮನ್ನು ಬ್ಯುಸಿ ಇಡೋದಕ್ಕೆ ಇದನ್ನೆಲ್ಲ ಮಾಡ್ತಾರಂತೆ.
ಅಲ್ಲ, ನೀವು ಅದನ್ನು ಅಂದರೆ ನಾನು DK Shivakumar ಹೇಳಿದ್ದನ್ನು ತೆಗೆದು ಹಾಕಲ್ಲ, ಬ್ಯುಸಿ ಅಂತ ಅಲ್ಲ. ಮೇ ಬಿ ಈ ರೀತಿಯ ಸಭೆಗಳನ್ನು ನಡೆಸಿದಾಗ ಲೈಮ್ ಲೈಟ್ನಲ್ಲಿ ಇರೋದು ಕೂಡ ರಾಜಕಾರಣಿಗಳ ಒಂದು, ಅಂದರೆ that creates perception.
ನಿನ್ನೆ ನಾನು ಬೆಳಗಾವಿಲಿದ್ದೆ, ನಾನು ಕೇಳ್ತಾ ಇದ್ದೆ ಇದೇನಿದು ಮೀಟಿಂಗ್ಗಳು ಅಂತ. ಅವ್ರು ಏನೋ ಊಟಕ್ಕೆ ಅಂತ ಸೇರಿರ್ತಾರೆ, ನೀವು ಅದಕ್ಕೆ ಪೊಲಿಟಿಕಲ್ ಇಂಪಾರ್ಟೆನ್ಸ್ ಕೊಟ್ಟು ಬಿಡ್ತೀರಿ, ಅದನ್ನು ಅವ್ರು ಎಂಜಾಯ್ ಮಾಡ್ತಾರೆ ಅಂದರು ಇನ್ನೊಬ್ಬ ರಾಜಕಾರಣಿ, ಕಾಂಗ್ರೆಸ್ಸಿನ ರಾಜಕಾರಣಿ ಹೇಳಿದ್ದು.
ಬರೀ ಊಟಕ್ಕೆ ಸೇರೋದು ಅಂತಲ್ಲ, ನನ್ನ ಅನಿಸಿಕೆ ಪ್ರಕಾರ ಸತೀಶ್ ಜಾರಕಿಹೊಳಿ ಕಳೆದ 8 ತಿಂಗಳಿನಿಂದ ಈ ರೀತಿ ಸಭೆಗಳ ಮೇಲೆ ಸಭೆಗಳ, ಅವ್ರು ಏನೂ ಆ್ಯಕ್ಟಿವಿಟಿ ಮಾಡಿಲ್ಲ ಇಲ್ಲಿವರೆಗೆ.
ಎಸ್.
ಬಟ್ ಅವ್ರು ಈ ರೀತಿಯ ಸಭೆ ಒಂದ್ಸಲ ಪರಮೇಶ್ವರ್ ಜೊತೆ ಹೋಗಿ ಕೂಡ್ತಾರೆ, ಒಂದ್ಸಲ ಮಹದೇವಪ್ಪನವ್ರ ಜೊತೆ ಹೋಗಿ ಕೂಡ್ತಾರೆ, ಒಂದ್ಸಲ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಹೋಗಿ ಕೂಡ್ತಾರೆ. ಈ ರೀತಿಯ ಸಭೆಗಳನ್ನು ನಡೆಸಿಯೇ ಅವರೊಂದು ಪ್ಯಾರಲಲ್ ಲೀಡರ್ಶಿಪ್ಪನ್ನು, ತನ್ನ ಪ್ಯಾರಲಲ್ ನಾನು DK Shivakumar ಪರ್ಯಾಯವಾಗಿದ್ದೀನಿ ಅಂತಕ್ಕಂಥದ್ದನ್ನು ತೋರಿಸುವ ಪ್ರಯತ್ನ ಮಾಡ್ತಾರೆ ಅನ್ನೋದು ಸ್ಪಷ್ಟ. ಆದರೆ ಬರೀ ಇಷ್ಟೇನಾ ಅಂದರೆ ಬರೀ ಇಷ್ಟೇ ಇರಲ್ಲ. ನಿಶ್ಚಿತವಾಗಿ siddaramaiah ನವರು ಅಲ್ಲಿ ಹೋಗಿರ್ತಾರೆ, ಜಿ ಪರಮೇಶ್ವರ್ ಇರ್ತಾರೆ, DK Shivakumar ವಿದೇಶದಲ್ಲಿದ್ದಾಗ ಈ ಡಿನ್ನರ್ ಮೀಟಿಂಗ್ ನಡಿಬೇಕಾದ್ರೆ ಅದಕ್ಕೆ 108 ಕಾರಣಗಳಿರ್ತವೆ, 108 ಚರ್ಚೆಗಳಿರ್ತವೆ ಅಂತಕ್ಕಂಥದ್ದು ಸ್ಪಷ್ಟ.
ಇರ್ತದೆ.
ಒಂದು ಅರ್ಥ ಆಗ್ತಾ ಇರೋ ಸಂಗತಿ ಏನಂದರೆ ಅಜಿತ್, ಆ ಒಪ್ಪಂದದ ದಿನಾಂಕ ಅಥವಾ ವರ್ಷ ಹತ್ತಿರ ಬರ್ತಾ ಇದ್ದಂತೆ DK Shivakumar ವಿರೋಧಿ ಬಣ ಕೂಡ ಅಷ್ಟೇ ಆ್ಯಕ್ಟಿವ್ ಆಗ್ತಾ ಇದೆ.
ಎಸ್.
ಒಂದು ಕಡೆ DK Shivakumar ಒಪ್ಪಂದ ಹತ್ತಿರ ಬರ್ತಾ ಇದೆ ಅನ್ನೋದನ್ನು ಹೈಕಮಾಂಡ್ಗೆ ನೆನಪು ಮಾಡಿಕೊಟ್ರು. ಆ ನೆನಪು ಮಾಡಿಕೊಟ್ಟ ನಂತರ siddaramaiah ನವರ ಸಹಿತವಾಗಿ DK Shivakumar ವಿರೋಧಿ ಬಣ ಕೂಡ ಸಭೆಗಳ ಮೇಲೆ ಸಭೆಗಳನ್ನು ನಡೆಸ್ತಾ, ನಾವು ಏನೇ ಆದರೂ ಕೂಡ ಅದಕ್ಕೊಂದು ಪ್ಯಾರಲಲ್ ಆಗಿರ್ತಕ್ಕಂಥ ಕೌಂಟರ್ ಮಾಡ್ತೀವಿ ಅನ್ನೋದನ್ನು ತೋರಿಸುವ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ಎಸ್.
ನಾಳೆನೇ ಕೌಂಟರ್ ಆಗುತ್ತಾ? ನಾಳೆ ಕೌಂಟರ್ ಆಗಲ್ಲ. ಯಾಕಂದರೆ till the time high command application of mind ಮಾಡಿ ಇಲ್ಲ ಇನ್ನೊಂದು ತಿಂಗಳು 2 ತಿಂಗಳ ನಂತರ ನಾವೇನೋ ಮಾಡಬೇಕು ಅಂತಕ್ಕಂಥದ್ದನ್ನು ಸೂಚ್ಯವಾಗಿ siddaramaiah ನವರಿಗೆ ತಿಳಿಸುವವರೆಗೂ ಕೂಡ ನನಗನ್ಸುತ್ತೆ ಯಾವುದೇ ಚಟುವಟಿಕೆಗಳ ತಕ್ಷಣ ನಾಳೆ ನಡೆದು ಬಿಡುತ್ತದೆ, ನಾಳೆ ಏನೋ ಕೌಂಟರ್ ಆಗಿಬಿಡುತ್ತೆ ಅಂತಕ್ಕಂಥದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಎಲ್ಲೆಲ್ಲೆಲ್ಲೆಲ್ಲೆಲ್ಲೋ ಪ್ರತಿಧ್ವನಿಸ್ಬೋದು. ಫಾರ್ ಎಕ್ಸಾಂಪಲ್, ಬೆಳಗಾವಿಯ ಜಿಲ್ಲಾ ಅಧ್ಯಕ್ಷರ ನೇಮಕಾತಿ, ನಾಳೆ ಯಾವುದಾದ್ರೂ ಒಂದು ಇಲಾಖೆಯಲ್ಲಿ, ಈಗ ನೀವು ಹೇಳಿದ್ರಲ್ಲ, ಸಚಿವರು ಹೇಳ್ತಿದ್ದಾರೆ DK ಶಿವಕುಮಾರರ ಹಸ್ತಕ್ಷೇಪ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು, ಆ ರೀತಿಯ ಪ್ರತಿಧ್ವನಿಗಳು ಕೇಳಿಬರ್ಬೋದೇ ಹೊರತು action and reaction will only take place when high command says ಇಲ್ಲ, this is the time, ನಾವು ಇದನ್ನು ಬದಲಿ ಮಾಡ್ತೀವಿ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಯಾಕಂದರೆ ನಾನೊಂದು ಇಂಟ್ರೆಸ್ಟಿಂಗ್ ಘಟನೆಯನ್ನು ಕೇಳ್ಪಟ್ಟೆ ಅಜಿತ್.
ಓಕೆ ಓಕೆ
ಆ ಘಟನೆಯ ಪ್ರಕಾರ ಈಗ ನೋಡಿ, DK Shivakumar ಏನು ಅಲ್ಲಿ ಅವಾಗ ಏನಾಗಿತ್ತು 2023ರಲ್ಲಿ, that is very important.
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕದ ರಾಜಕಾರಣ ಮುಂದೆ ಸುತ್ತಬೇಕಾಗಿರೋದು Yatnal Vijayendra ಮಧ್ಯೆ ಅಲ್ಲ, DK ಮತ್ತು siddaramaiah ನವ್ರ ಮಧ್ಯೆ. ಆಗ ಏನಾಗಿತ್ತು ಅಂತಂದರೆ DK ಪಟ್ಟನ್ನು ಹಿಡಿದ್ರು, Rahul Gandhi was favouring Siddaramaiah. DK ಪಟ್ಟೇನು ಹಾಕಿದ್ರು, ನಾನು ಒಪ್ಕೊಳ್ಬೇಕಾದ್ರೆ DCM ಮತ್ತು ಸ್ಟೇಟ್ ಪ್ರೆಸಿಡೆಂಟ್ ಎರಡೂ ನನಗೆ ಅಬಾಧಿತವಾಗಿ ಕೊಡಬೇಕು ಒಂದು.
S.
ಎರಡನೇದು, ನನಗೆ ಸೋನಿಯಾ ಗಾಂಧಿ ಅವರು ನನಗೆ ಈ ಒಂದು ಅಶ್ಯೂರೆನ್ಸನ್ನು ಕೊಡಬೇಕು. ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಇಬ್ಬರು ಹಿಮಾಚಲ್ ಸಿಮ್ಲಾದಲ್ಲಿದ್ದರು. ಆಗ ಸೋನಿಯಾ ಮತ್ತು ಪ್ರಿಯಾಂಕಾ ಗಾಂಧಿ ಇಬ್ಬರೂ ಕೂಡ DK Shivakumar assurance ಕೊಟ್ಟರೂ ಕೂಡ ಇಲ್ಲಿವರೆಗೆ ನಾವೇನು ತಿಳ್ಕೊಂಡಿದ್ವಿ ಅಜಿತ್, siddaramaiah ನವರು ಅದನ್ನು ಒಪ್ಕೊಂಡು ಬಂದ್ಬಿಟ್ರು ಅಂತ.
ಬಟ್ siddaramaiah ನವರ ಬಣದಿಂದ ಕಳೆದ 2 ದಿನದಿಂದ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ನೋಡಿ, ಇದೆಲ್ಲ ಆಫ್ the record ಹೇಳ್ತಾರೆ, ಯಾರು ಆನ್ ರೆಕಾರ್ಡ್ ಇದನ್ನು ಹೇಳಲ್ಲ.
ಆನ್ ರೆಕಾರ್ಡ್ ಹೇಳಲ್ಲ, of course of course.
Off the record siddaramaiah ನವರ ಅತ್ಯಂತ ಬಣದಿಂದ, ಹಾರ್ಸಸ್ ಮೌತಿಂದ ಬರ್ತಾ ಇರ್ತಕ್ಕಂಥ ಮಾಹಿತಿ, ಅಲ್ಲೇ siddaramaiah ನವರು ಇದಕ್ಕೆ ಒಪ್ಪಿಲ್ಲ ಅಂತ.
ಹ್ಞೂ ಹ್ಞೂ
siddaramaiah ನವರು ಒಪ್ಪಿದ್ರೆ ಅದರ ಇಡೀ ಕೌಂಟರ್ಸ್ ಬೇರೆ ಇರುತ್ತೆ ಅನ್ಸುತ್ತೆ ನನಗೆ. siddaramaiah ನವರು ನಿಜಕ್ಕೂ siddaramaiah ನವರ ಬಣ ಈಗ ಹೇಳುವಂತೆ ಒಪ್ಪದೇ ಇದ್ದರೆ ಅದು ಕೌಂಟರ್ಸ್ ಬೇರೆ ಇರುತ್ತೆ. ಅದು ಎಲ್ಲಿವರೆಗೆ ಹೋಗುತ್ತೆ ಅಂತಕ್ಕಂಥದ್ದನ್ನು ನಾವು ಈಗ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇಬ್ಬರೂ ಅಷ್ಟೇ
ನೋ ಪ್ರಶಾಂತ್, ಈಗ DK Shivakumar ಏನು ನ್ಯಾಷನಲ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಾಗ "We have an understanding, I am waiting for that day" ಅಂದಾಗ ನಾವೇನು ಹೇಳಿದ್ವಲ್ಲ, ಒಪ್ಪಂದ ಆಗಿದೆ, ಒಪ್ಪಂದ ಆಗಿದೆ ಅಂತ. siddaramaiah ನವ್ರು ಅವತ್ತು ಹೇಳಿದ್ರು, ಯಾವುದೇ ಒಪ್ಪಂದ ಆಗಿಲ್ಲ ಅಂದ್ಬಿಟ್ರು. ಅದರ ಅರ್ಥ ಒಪ್ಪಂದದ ಚರ್ಚೆ ಬಂದಿದ್ರು ನಾನು ಒಪ್ಕೊಂಡಿಲ್ಲ ಅದನ್ನ ಅಂತ ಹೇಳ್ದಂಗೆ ಅದು.
ಅಲ್ಲ. ಒಂದು ಹೌದು, ಈಗ ಒಪ್ಪಂದಕ್ಕೆ siddaramaiah ನವರು ಒಪ್ಪಿದ್ರು ಕೂಡ ಅವರೇನು ಹೊರಗಡೆ ಬಂದಿಲ್ಲ, ನಾವು ಒಪ್ಪಂದಕ್ಕೆ ಒಪ್ಕೊಳ್ತೀನಿ ಅಂತ ಹೇಳಿದ್ರು.
ಒಪ್ಕೊಂಡಿದ್ದೀನಿ.
ನೀವು ಹಂಗೆ ಹೇಳಿದ ತಕ್ಷಣ you will become a lame duck chief minister.
ಹಾಂ ಹಾಂ
ನಿಮ್ಮ ಮನೆಗೆ ಯಾರೂ ಬರೋಲ್ಲ, ಎಲ್ಲರೂ DK Shivakumar ಮನೆಗೆ ಹೋಗ್ತಾರೆ. ರಾಜಕಾರಣ ಹಾಗೆ ಸುತ್ತತ್ತೆ, ಹೊಸ ಕುದುರೆಯ ಹಿಂದೆ ಬೆನ್ನತ್ತು ರಾಜಕಾರಣ ಹೋಗುತ್ತೆ.
ಕರೆಕ್ಟ್.
ಆದರೆ siddaramaiah ನವರು 2023ರಲ್ಲೂ ಕೂಡ ಹೈಕಮಾಂಡ್ ಈ ವಿಷಯವನ್ನು ಹೇಳಿದಾಗ ಇದಕ್ಕೆ ಒಪ್ಪಿಲ್ಲ. DK ಶಿವಕುಮಾರ್ಗೆ ಹೈಕಮಾಂಡ್ ಅಶ್ಯೂರೆನ್ಸ್ ಕೊಟ್ಟಿದೆ, ಆದರೆ siddaramaiah ನವರು ಸೋನಿಯಾ ಗಾಂಧಿ ಹೇಳಿದ್ದಕ್ಕಿಲ್ಲ ನಾನು ಬಿಟ್ಕೊಡ್ತೀನಿ 2.5 ವರ್ಷದ ನಂತರ ಅಂತಕ್ಕಂಥ ಮಾತನ್ನು ಕೊಟ್ಟಿಲ್ಲ ಅನ್ನೋದನ್ನು siddaramaiah ನವರ ಬಣ ಈಗ ಹೇಳ್ತಾ ಇದೆ.
ಹ್ಞೂ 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 ಹ್ಞೂ
ಹೀಗಾಗಿ this is very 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 complicated and delicate issue. ಒಂದು ವೇಳೆ ಈಗ ನೋಡಿ, ಸಚಿನ್ ಪೈಲಟ್ ಮತ್ತು ಅಶೋಕ್ ಗೆಹ್ಲೋಟ್ ಮಧ್ಯೆ ಕೂಡ ಹೀಗೆ ಆಗಿತ್ತು.
ಎಸ್.
ಸಚಿನ್ ಪೈಲಟ್ರಿಗೆ ಪ್ರಿಯಾಂಕಾ ಗಾಂಧಿ ಭರವಸೆ ಕೊಟ್ಟಿದ್ರು, ನಿನಗೇನಾದರೂ ಮಾಡ್ತೀವಿ, because ನೀನು ಸ್ಟೇಟ್ ಪ್ರೆಸಿಡೆಂಟ್ ಇದ್ದಿದ್ದಾಗ ಅಧಿಕಾರ ಬಂದಿದೆ, ನಿನಗೇನಾದರೂ ಮಾಡ್ತೀವಿ ಅಂತ.
ಹ್ಞೂ
But it was not communicated to Ashok Gehlot.
Correct, ಹೌದು.
ಹೀಗಾಗಿ ಅಶೋಕ್ ಗೆಹ್ಲೋಟ್ ಯಾವಾಗ ಅಧಿಕಾರ ಬಿಟ್ಟುಕೊಡ್ತಕ್ಕಂಥ ಪ್ರಶ್ನೆ ಬಂತು, ಅವರಂದ್ರೆ ನಾನು ಅಧಿಕಾರ ಬಿಟ್ಕೊಡಲ್ಲ, ನೀವು AICC ಅಧ್ಯಕ್ಷರಾಗಿ ಬನ್ನಿ ಅಂದಾಗಲೂ ಕೂಡ ಅವ್ರು ತಯಾರಾಗಲಿಲ್ಲ, ನಾನು ಅಲ್ಲಿ ಬರೋಲ್ಲ ಅಂತಕ್ಕಂಥದ್ದು. ಯಾಕಂದರೆ ಕರ್ನಾಟಕಕ್ಕೂ ರಾಜಸ್ಥಾನ ಎರಡು ಹೋಲಿಕೆಗಳಿವೆ.
ಹ್ಞೂ
ಒಂದು, ಅಲ್ಲಿ ಕೂಡ ಇಲ್ಲಿ ಅಧ್ಯಕ್ಷರು DK Shivakumar ಪಾರ್ಟಿಯಲ್ಲಿ ಬಹಳ ಪ್ರಬಲರಾಗಿದ್ದಾರೆ, ಅಲ್ಲಿ ಸಚಿನ್ ಪೈಲಟ್ ಪಾರ್ಟಿಯಲ್ಲಿ ಪ್ರಬಲರಾಗಿದ್ದರು. ಒಂದು ಜಾತಿಯ ಬೆಂಬಲ ಕೂಡ ಗುಜರ್ ಅವರ ಬೆಂಬಲ ಇತ್ತು, ಇಲ್ಲಿ ಒಕ್ಕಲಿಗರ ಬೆಂಬಲ DK ಶಿವಕುಮಾರ್ಗಿದೆ. ಒಂದು ಸಾಮ್ಯತೆ ಇದೆ. ಎರಡನೇ ಸಾಮ್ಯತೆ ಇರ್ತಕ್ಕಂಥದ್ದು 75% ಶಾಸಕರ ಬೆಂಬಲ ಅಲ್ಲಿ ಅಶೋಕ್ ಗೆಹ್ಲೋಟ್ರ ಜೊತೆಗಿತ್ತು.
ಕರೆಕ್ಟ್. ಹ್ಞೂ
ಇಲ್ಲ ಅಂತಂದರೆ ಸಚಿನ್ ಪೈಲಟ್ರನ್ನ ಹೈಕಮಾಂಡ್ ಮುಖ್ಯಮಂತ್ರಿ ಮಾಡ್ತಿರ್ಲಿಲ್ವಾ? ಇಲ್ಲೂ ಕೂಡ ನಿಮಗೆ 75%ಗಿಂತ ಜಾಸ್ತಿ ಶಾಸಕರ ಬೆಂಬಲ ಆ್ಯಸ್ ಆಫ್ ನಾವು ನಾಳೆ ಮುಂದೆ ಏನಾಗುತ್ತೆ, DK Shivakumar ಏನು ಮಾಡ್ತಾರೆ ಅದನ್ನು ನಾವು ಈಗ ಹೇಳೋಕ್ಕಾಗಲ್ಲ.
ಎಸ್ ಎಸ್
ಬೆಂಬಲ siddaramaiah ನವರ ಜೊತೆಗಿದೆ.
ಹ್ಞೂ
ಹಾಗಿರುವಾಗ ಯಾವುದೇ ನಿರ್ಣಯಕ್ಕೆ ಬರೀ DK Shivakumar ಮತ್ತು ಹೈಕಮಾಂಡ್ ಪಾರ್ಟಿಯಾಗಿ ನಿರ್ಣಯ ತೆಗೆದುಕೊಂಡ್ರೆ ಸಾಕಾಗಲ್ಲ.
ಎಸ್.
DK ಶಿವಕುಮಾರರ ಪದೇ ಪದೇ siddaramaiah ನವರ ಬಗ್ಗೆ ಒಂದು ಸಬ್ಮಿಸಿವ್ ಹೇಳಿಕೆಗಳೇನಿವೆ, ಹೌದು ಅವ್ರು ಹೇಳಿದ್ದೇ ಆಗಲಿ, ಅವ್ರ ಹಿಂದೆ ಬಂಡೆ ಅಂತ ನಿಲ್ತೀನಿ, ಅದು ಅವ್ರು ಹೇಳ್ತಾ ಇರೋದೇ ಶಾಸಕರ ಬೆಂಬಲ siddaramaiah ನವರಿಗಿದೆ. ನಾಳೆ ಅವ್ರ ಕೈ ಎತ್ತಿದ್ರೆ DK Shivakumar ಮುಖ್ಯಮಂತ್ರಿ ಆಗೋದು ಕಷ್ಟ ಆಗತ್ತೆ.
S.
ಆ ಕಾರಣದಿಂದ ಇರ್ಬೋದು. ಈಗ DK Shivakumar he is trying to downplay it. ಈಗ ಈ ಸಭೆಗಳನ್ನು ಅವ್ರು ಯಾಕೆ ಡೌನ್ ಪ್ಲೇ ಮಾಡ್ತಿದ್ದಾರೆ? ಇದು ಓವರ್ ಪ್ಲೇ ಆದರೆ ಅದು ತನಗೆ ಕಷ್ಟ ಅಂತಕ್ಕಂಥದ್ದು. ಅವರು ಡೌನ್ ಪ್ಲೇ ಮಾಡ್ತಾ ಇರೋದೇ ಇದು, ಇದಕ್ಕೆ ಭಾಳ ಮಹತ್ವ ಕೊಡಬೇಕಿಲ್ಲ ಅಂತ. ಆದರೆ ನೀವು ವಿದೇಶದಲ್ಲಿದ್ದಾಗ ಮೀಟಿಂಗ್ ಆಗತ್ತೆ, ನಿಮ್ಮ ಪರವಾಗಿದ್ದವ್ರು ಯಾರೂ ಕೂಡ ಮೀಟಿಂಗಿಗೆ ಹೋಗಲ್ಲ.
ಕರೆಕ್ಟ್.
ಈಗ ಯಾರಾದರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಮೀಟಿಂಗ್ ಹೋಗಿದ್ರೆ ಅಂತ ಅನ್ಕೋಣ, ಚಲೋ ರಾಯಸ್ವಾಮಿ ಮೀಟಿಂಗ್ ಹೋಗಿದ್ರು ಅಂತ ಅನ್ಕೋಣ, ಇವ್ರ ವಾದವನ್ನು ಒಪ್ಪಬಹುದು. ನಿಮ್ಮನ್ನು ವಿರೋಧಿಸುವ ಸತೀಶ್ ಜಾರಕಿಹೊಳಿ, ಜಿ ಪರಮೇಶ್ವರ್, ಮಾದೇವಪ್ಪ, siddaramaiah ನವರು ಇವರೇ ಸಭೆಗೆ ಹೋಗ್ತಾರೆ ಅಂತಂದಾಗ ನ್ಯಾಚುರಲಿ ಈಗ ನೀವು ಊಟಕ್ಕೂ ಸೇರ್ತಿರೋ, ಟೀಗೆ ಸೇರ್ತಿರೋ, ಹರಟೆ ಹೊಡ್ಯಕ್ಕೆ ಸೇರ್ತಿರೋ, ಸಮೋಸ ತಿನ್ನಕ್ಕೆ ಸೇರ್ತಿರೋ, ಅಲ್ಲಿ ಏನೇ ಆದರೂ ಕೂಡ ಚರ್ಚೆ ಆಗೋದು ರಾಜಕಾರಣ.
ಆ ಚರ್ಚೆ ಆಗಿರುತ್ತೆ ರೀ ರಾಜಕಾರಣದ್ದು.
ಹೀಗಾಗಿ ಡೆಫಿನೆಟ್ಲಿ.
8 ಜನ ಜರ್ನಲಿಸ್ಟ್ಗಳು ಸೇರ್ಕೊಂಡಾಗ ಜರ್ನಲಿಸಮ್ ಬಗ್ಗೆ ಚರ್ಚೆ ಆಗೋದಿಲ್ವಾ? ಬಿಸ್ನೆಸ್ ಮ್ಯಾನ್ಗಳು ಸೇರ್ಕೊಂಡಾಗ ಬಿಸ್ನೆಸ್ ಬಗ್ಗೆ ಚರ್ಚೆ ಆಗೋದಿಲ್ವಾ? ರಾಜಕಾರಣ ಚರ್ಚೆ ಆಗಿರುತ್ತೆ ರಾಜಕಾರಣಿಗಳು ಸೇರ್ಕೊಂಡಾಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.